ಹಾಯ್ ಎಲ್ರಿಗೂ ನಮಸ್ತೆ, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ Sunday vlog ಇವತ್ತಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಇವತ್ತು ನಾಷ್ಟಕ್ಕೆ ಅಂತ ಅಂದ್ಬಿಟ್ಟು ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಸ್ವಲ್ಪ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡೋದಿತ್ತು, ಆದ್ದರಿಂದ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡಿದ್ದೀನಿ. ನಾವೇನು ಹಬ್ಬ ಏನು ಗ್ರ್ಯಾಂಡಾಗಿ ಏನು ಮಾಡಲ್ಲ, ಸಿಂಪಲ್ಲಾಗೆ ಮಾಡೋದು. ಲಕ್ಷ್ಮಿನೂ ಕೂಡ ಕೂರಿಸಲ್ಲ. ಆದರೂ ಕೂಡ ಮನೆ ಕ್ಲೀನ್ ಮಾಡಿಕೊಂಡ್ರೆ ಹಬ್ಬಗಳಲ್ಲಿ ಸ್ವಲ್ಪ ಸಮಾಧಾನ. ಧೂಳೆಲ್ಲ ಗುಡಿಸ್ಕೊಂಡು ಬೆಡ್ಶೀಟೆಲ್ಲ ಹಾಕ್ಕೊಂಡು ಈ ರೀತಿ ಮನೆ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಭಾನುವಾರ ದಿನ ಆದ್ದರಿಂದ ನನ್ನ ಮಗ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ಪಾತ್ರೆ ಎಲ್ಲ ಎತ್ಕೊಡೋದಕ್ಕೆ, ಹಾಗೆ ತೊಳೆದಿಟ್ಟು ಪಾತ್ರೆ ಎಲ್ಲ ಈ ರೀತಿ ಒಣಗ್ಸೋದಕ್ಕೆಲ್ಲ ಹೆಲ್ಪ್ ಮಾಡ್ತಾನೆ ಅಂತ ಅಂದ್ಕೊಂಡು ಮಾಡ್ಕೊಂಡಿದ್ದೀನಿ. ನಾಷ್ಟ ಎಲ್ಲ ಮಾಡಿಕೊಂಡು ಭಾನುವಾರ ಇತ್ತಲ್ಲ ಇವತ್ತು, ಹೋದ ವಾರನೂ ಕೂಡ ನನ್ನ ತಂಗಿ ಮನೆ ಗೃಹ ಪ್ರವೇಶಕ್ಕೆ ಹೊಂಟೋಗಿದೆ, ಅದರಿಂದ ತೋಟದ ಹತ್ರ ಹೋಗಿರಲಿಲ್ಲ. ಪಾಟಲ್ಲಿ ಸ್ವಲ್ಪ ಗಿಡಗಳಿತ್ತು, ಮೆಣಸಿನ್ಕಾಯಿ ಗಿಡ ಬೀಜನ ಬಿಟ್ಕೊಂಡಿದ್ದೆ, ಅಂದರೆ ಹಸಿಮೆಣ್ಸಿನ್ಕಾಯಿಗೆ ಎಲ್ಲ ಆಗುತ್ತೆ ಅಂತ ಅಂದ್ಕೊಂಡು ಅದನ್ನು ತೊಗೊಂಡೋಗಿ ಹೊಲ್ದ ಹತ್ರ ಹಾಕೋಣ ಅಂತ ಅಂದ್ಕೊಂಡು ಹೋದೆ. ಒಂದು ಇಡಿಯಷ್ಟು ಗಿಡ ಇತ್ತು, ಅದನ್ನೆಲ್ಲ ಖಾಲಿ ಇರೋ ಜಾಗದಲ್ಲಿ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟು ನಾನು ಹಾಕಿದಂಥ ನೆಲ್ಲವರೆ ಗಿಡ ನೋಡಿ ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ಅಂತ. ಸೀಬೆಕಾಯಿ ಅಂತೂ ಸುಮಾರು ಬಿಟ್ಟಿದೆ, ತುಂಬ ಇದೆ ಸೀಬೆಕಾಯಿ. ಒಂದು ಸ್ವಲ್ಪ ಹಣ್ಣಾಗಿರೋದನ್ನೆಲ್ಲ ಕಿತ್ಕೊಂಡಿದ್ದೀನಿ. ಸ್ವಲ್ಪ ಬೀಜ ಜಾಸ್ತಿ ಇದು ನೋಡಿ ಎಷ್ಟೆಷ್ಟು ದಪ್ಪ ಇದೆ ಅಂತ. ಬೀಜ ಸ್ವಲ್ಪ ಜಾಸ್ತಿ, ಬೀಜ ಕಡಿಮೆ ಇತ್ತು ಅಂದರೆ ತುಂಬಾ ಟೇಸ್ಟಾಗಿ ಚೆನ್ನಾಗಿರೋದು. ಬೀಜ ಜಾಸ್ತಿ ಇದ್ದರೆ ತಿನ್ನೋದಕ್ಕಾಗಲ್ಲ. ಆದರೂ ಸೀಬೆಕಾಯಿ ತಿನ್ನಬೇಕು ಅಂದರೆ ಒಂದು ತಿಂದರೆ ಸ್ವಲ್ಪ ಸಮಾಧಾನ. ಈ ರೀತಿ ಗಿಡದಲ್ಲಿ ನೋಡೋದಕ್ಕೆ ಒಂದು ಖುಷಿ ಸೀಬೆಕಾಯಿನ. ಮಕ್ಳಿಗಂತೂ ಅದರಲ್ಲೂ ತುಂಬಾ ಖುಷಿ ಸೀಬೆಕಾಯಿ ತಿನ್ನೋದು ಅಂತ ಅಂದರೆ. ನೋಡಿ ಸ್ವಲ್ಪ ಹಣ್ಣಾಗಿದೆ, ಹಾಗೆ ಸ್ವಲ್ಪ ಕಾಯಿ ಇದೆ. ಎನಿ ಟೈಮ್ ಇರುತ್ತೆ ಇಲ್ಲಿ ಕಾಯಿಗಳು. ಎಷ್ಟೊಂದು ಕಾಯಿ ಇದೆ ನೋಡಿ.
ಸ್ವಲ್ಪ ಗಿಣಿಗಳೆಲ್ಲ ತಿಂದಿದ್ದಾವೆ, ಹಕ್ಕಿ ಪಕ್ಷಿಗಳೆಲ್ಲ ತಿಂದು ಬಿಸಾಕಿದ್ದಾವೆ. ತಿನ್ನಲಿ ಬಿಡಿ, ಪಕ್ಷಿಗಳು ತಿಂದರೆ ಏನೂ ಆಗಲ್ಲ ಅಂದ್ಕೊಂಡು ಅದನ್ನೆಲ್ಲ ಕಿತ್ಕೊಂಡು ತಿನ್ನಬಾರ್ದಂತೆ. ಪಕ್ಷಿಗಳು ತಿಂದಿರೋದು ಅದನ್ನೆಲ್ಲನೂ, ಅದ್ರ ಎಂಡ್ಲುಗಳೆಲ್ಲ ತಿನ್ನಬಾರ್ದಂತೆ. ಅದರಿಂದ ನಾವು ಕಿತ್ಕೊಳ್ಳಲ್ಲ, ಅದನ್ನು ಹಾಗೆ ಬಿಟ್ಬಿಡ್ತೀವಿ, ತಿನ್ಕೊಳ್ಳಿ ಅವೇ ಅಂದ್ಬಿಟ್ಟು. ನೆಕ್ಸ್ಟು ಸಬ್ಸಿಗೆ ಸೊಪ್ಪು, ಕೀರೆ ಸೊಪ್ಪು ಹಾಕಿದ್ವಲ್ಲ ನೋಡಿ, ಸಬ್ಸಿಗೆ ಸೊಪ್ಪು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಭಾನುವಾರ ಇದರಿಂದ ನನ್ನ ಮಗನೂ ಕೂಡ ಇಬ್ಬರು ಕೂಡ ಬಂದಿದ್ದಾರೆ ಇವತ್ತು ನೋಡಿ ಆಟ ಆಡೋಕ್ಕೆ. ಡ್ಯಾಮ್ ಥರ ಮಾಡ್ಕೊಂಡು ಇಲ್ಲೆಲ್ಲ ಪೈಪ್ ಹೊಂದ್ಕೊಂಡು JCB lorry ಎಲ್ಲ ತಂದು ಈ ರೀತಿ ಆಟ ಆಡ್ತಾ ಇದ್ದಾರೆ. ಮಣ್ಣಲ್ಲಿ ಆಡೋದು ಅಂದರೆ ಮಕ್ಳಿಗೆ ಏನೋ ಒಂಥರ ಖುಷಿ, ಅವ್ರ ಖುಷಿನೇ ನಮ್ಮ ಖುಷಿ. ಅದಕ್ಕೋಸ್ಕರ ನಾವು ತೋಟದ ಹತ್ರ ಕರ್ಕೊಬಂದ್ವಿ. ಇಷ್ಟು ದಿನ ಮನೇಲಿ ಬಿಟ್ಟು ಬರ್ತಿದ್ವಿ, ನಾವು ಬರ್ತೀವಿ ನಾವು ಬರ್ತೀವಿ ಅಂತಿದ್ರು, ಅದರಿಂದ ಕರ್ಕೊಂಡು ಬಂದ್ವಿ. ಈಗ ಈ ಸೊಪ್ಪನ್ನೆಲ್ಲ ಬಿಡಿಸ್ಕೊಬೇಕು. ಸ್ವಲ್ಪ ಸಬ್ಸಿಗೆ ಸಿಗುತ್ತೆ, ಹಾಗೆ ಸ್ವಲ್ಪ ಒಣಗೊನೆ ಸೊಪ್ಪು ಸಿಗುತ್ತೆ. ಇದನ್ನೆಲ್ಲ ಬಿಡಿಸಿ ಇಟ್ಕೊಬೇಕು. ನೆಕ್ಸ್ಟು ನಮ್ಮನೆಯವರು ಏನು ಮಾಡ್ತಾಯಿದ್ದಾರೆ ಅಂತ ನೋಡೋಣ ಅಂದ್ಕೊಂಡು ಹೋದೆ. ಅವರು ಮಿಷಿನ್ ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ, ಕಸ ಗುಡಿಸ್ತಾ ಇದ್ದಾರೆ. ಅವ್ರು ಬಂದ ತಕ್ಷಣ ಇದೇ ಕೆಲಸ, ಮಿಷಿನ್ ಮನೆ ಕ್ಲೀನ್ ಮಾಡೋದು. ಅಂದರೆ ಲೈಟ್ ಇರುತ್ತಲ್ಲ, ದುಂಬಿಗಳು, ಸೊಳ್ಳೆಗಳು, ಚಿಟ್ಟೆಗಳೆಲ್ಲ ಸುತ್ತೋಗಿರುತ್ತೆ ಒಳಗಡೆ, ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಕ್ಲೀನಿಂಗ್ ಕೆಲಸ ಎಲ್ಲ ಅವ್ರದ್ದೇ. ನನಗೆ ಬೈತಾರೆ, ನೀನು ಕ್ಲೀನ್ ಮಾಡಲ್ಲ, ಬರೀ ವೀಡಿಯೋ ಮಾಡ್ಕೊಂಡಿರ್ತೀಯ ಅಂತ ಅಂದ್ಬಿಟ್ಟು. ಆದರೆ ನಾನು ಸ್ವಲ್ಪ ಏನು ಸಿಗುತ್ತೆ ಅದನ್ನೆಲ್ಲ ಬಿಡಿಸ್ಕೋತಾ ಇರ್ತೀನಿ ಅಷ್ಟೇ. ಫಸ್ಟು ಟೈಮು ಸಿಕ್ಕಿರೋವಂಥದ್ದು ಇದು ಸ್ಫಟಿಕ ಹೂವು. ಇನ್ನು ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಸಿಗುತ್ತೆ, ಜಾಸ್ತಿ ಸಿಗುತ್ತೆ. ತುಂಬ ಗಿಡಗಳಿದೆ, ಒಂದೊಂದು ಒಂದೊಂದು ಉಟ್ಕೊಂಡ್ಬಿಟ್ಟಿದೆ ಅವೇನೆ. ನೋಡಿ ಹೊಲ್ದವಿಂದ ಏನೇನು ತಂದೆ ಅಂತ. ಮನೆಗೆ ಬಂದ್ವಿ ನಾವು. ಮನೆಗೆ ಬಂದು ಏನೇನು ತಂದಿದ್ದೀನಿ ನೋಡಿ ತೋರಿಸ್ತೀನಿ ನಿಮಗೆ. ಒಂದೆರಡು ಕಾಯಿ ಸಿಕ್ಕಿದೆ, ತೆಂಗಿನಕಾಯಿ. ಮತ್ತು ಒಣಗೊನೆ ಸೊಪ್ಪು ಬಿಡಿಸ್ಕೊಂಡಿದ್ದೀನಿ. ಮತ್ತು ಸ್ವಲ್ಪ ಪುದೀನ ಸೊಪ್ಪಿತ್ತು, ಬಾತ್ಗೆ ಏನಾದರೂ ಆಗುತ್ತೆ ಅಂತ ಅಂದ್ಬಿಟ್ಟು ಪುದೀನ ಸೊಪ್ಪು ಇವಾಗ ತಾನೇ ಬಿಟ್ಟಿತ್ತು, ಅದನ್ನು ಕಿತ್ಕೊಂಡು ಬಂದಿದ್ದೀನಿ. ಸೊಪ್ಪನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಮಾಡ್ಕೊಬೇಕು. ಒಂದು ವಾರದವರೆಗೂ ನನಗೆ ಸಾಂಬಾರಿಗೆ ಏನು ಯೋಚನೆ ಇರಲ್ಲ. ಅದ್ರ ಜೊತೆಗೆ ಸ್ವಲ್ಪ ಬೆರ್ಕ್ ಸೊಪ್ಪು ಕುಯ್ದಿದ್ದೀನಿ ನೋಡಿ, ಇದು ಮಸೊಪ್ಪಿಗೆ ತುಂಬ ಚೆನ್ನಾಗಿರುತ್ತೆ. ಕನ್ನೆ ಸೊಪ್ಪು, ಹಾಗೆ ಗದ್ದೆ ಸೊಪ್ಪು, ಅಕ್ಕವರೆ ಸೊಪ್ಪು ಇದನ್ನೆಲ್ಲ ಕುಯ್ದಿದ್ದೀನಿ. ಇದ್ರ ಜೊತೆಗೆ ಸಬ್ಸಿಗೆ ಸೊಪ್ಪು ತಂದಿದ್ದೀನಲ್ಲ ನಮ್ಮ ತೋಟದ್ದು, ಅದನ್ನೆಲ್ಲ ಹಾಕಿ ಮಿಕ್ಸ್ ಸೊಪ್ಪೆಲ್ಲ ಹಾಕ್ಬಿಟ್ಟು ಮಸೊಪ್ಪು ಮಾಡಿದ್ರೆ ತುಂಬಾ ಟೇಸ್ಟಾಗಿ ಚೆನ್ನಾಗಿರುತ್ತೆ. ಸಬ್ಸಿಗೆ ಸೊಪ್ಪು ನೋಡಿ, ನಮ್ಮದ್ರಲ್ಲಿ ಎಷ್ಟೊಂದು ಸಬ್ಸಿಗೆ ಸೊಪ್ಪು ಸಿಕ್ಕಿದೆ, ಚೆನ್ನಾಗಿರುತ್ತೆ. ಬೋಂಡ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ, ಉಪ್ಪಿಟ್ಟಿಗೂ ಚೆನ್ನಾಗಿರುತ್ತೆ. ನಾನು ಸದ್ಯಕ್ಕೆ ಇವಾಗ ಮಸೊಪ್ಪನ್ನು ಮಾಡ್ತೀನಿ ಅಷ್ಟೇ. ನಾವು ಮಂತ್ರಾಲಯಕ್ಕೆ ಹೋಗಿದ್ರಿಂದ ನಾನ್ ವೆಜ್ ಏನು ಮಾಡ್ತಿಲ್ಲ ನಾವು, ಒಂದು ವಾರ ತುಂಬೋವರೆಗೂ ಏನೂ ಮಾಡಲ್ಲ. ಅದ್ರ ಜೊತೆಗೆ ಒಂದು 5-6 ಸೀಬೆಕಾಯಿ ಕೂಡ ತಂದಿದ್ದೀನಿ. ನಾನು ತೋಟದಿಂದ ಇಷ್ಟು
ಬಂದು ಸೊಪ್ಪೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಎತ್ತಿಕ್ಕೋ ಅಷ್ಟರಲ್ಲಿ ನನ್ನ ತಮ್ಮ ಊರಿಂದ ಬಂದು ಸ್ವಲ್ಪ ತರಕಾರಿನೆಲ್ಲ ತೊಗೊಬಂದು ಕೊಟ್ಟಿದ್ದಾನೆ. ಇದೆಲ್ಲ ನಮ್ಮಮ್ಮ ಹಾಕಿ ಬೆಳೆಯೋದೇನೆ. ಹಬ್ಬ ಇತ್ತಲ್ಲ ವರಮಹಾಲಕ್ಷ್ಮಿ, ಅದರಿಂದ ಸ್ವಲ್ಪ ಬಾಳೆಕಾಯಿ ಎಲ್ಲ ಕೊಟ್ಟು ಕಳಿಸಿದ್ದಾರೆ. ಇದನ್ನೆಲ್ಲ ಹಣ್ಣಿಗೆ ಹಾಕಬೇಕು. ಬಟರ್ ಫ್ರೂಟ್ ನೋಡಿ, ಫಸ್ಟ್ ಟೈಮ್ ನಾನು ಬಟರ್ ಫ್ರೂಟನ್ನು ನೋಡ್ತಾ ಇರೋದು. ಇದು ಹಣ್ಣಾಗಬೇಕಂತೆ, ಹಣ್ಣಿಗೆ ಹಾಕಿದ್ರೆ ಇದು ಕೂಡ ಹಣ್ಣಾಗುತ್ತಂತೆ. ಹಣ್ಣು ಮಾಡಿದ್ರೆ ಚೆನ್ನಾಗಿರುತ್ತಂತೆ ಜ್ಯೂಸ್ ಎಲ್ಲ ಮಾಡೋದಕ್ಕೆ. ಫಸ್ಟ್ ಟೈಮ್ ನೋಡ್ತಾ ಇರೋದು. ತೋಟದಲ್ಲಿ ಬಿಟ್ಟಿತ್ತು ಅಂತ ಕಾಣಿಸುತ್ತೆ, ಅದನ್ನು ತೊಗೊಬಂದಿದ್ದಾನೆ. ಸ್ವಲ್ಪ ಬದನೆಕಾಯಿ ತಂದಿದ್ದಾನೆ. ಹಾಗೆ ಟೊಮೊಟೊ ಎಲ್ಲನೂ ಹಾಕಿದರು ನಮ್ಮಮ್ಮನೇ.
ಸಾಂಬಾರ್ಗಾಗುತ್ತೆ ಎಲ್ಲನೂ ಎತ್ತಿಟ್ಕೊಬೇಕು ಇವಾಗ ಫ್ರಿಜ್ಗೆ. ನಿಂಬೆಹಣ್ಣು ತಂದಿದ್ದಾನೆ, ಗಂಜಿ ನಿಂಬೆಹಣ್ಣು. ಇದನ್ನು ಇದು ಉಪ್ಪಿನಕಾಯಿ ಹಾಕು ಅಂತ ಹೇಳ್ತಿದ್ರು ನಮ್ಮಮ್ಮ, ಉಪ್ಪಿನಕಾಯಿ ಹಾಕ್ಬಿಟ್ಟು ಕೊಟ್ಟು ಕಳಿಸು ಅಂತ. ಅದರಿಂದ ಅದನ್ನು ಕೂಡ ಕೊಟ್ಟು ಕಳಿಸಿದ್ದಾರೆ. ಅದನ್ನು ಉಪ್ಪಿನಕಾಯಿ ಹಾಕಬೇಕು. ಸ್ವಲ್ಪ ಚೆಂಡು ಹೂವು, ಹಾಗೆ ಒಂದು ಪಪ್ಪಾಯ, ಒಂದೆರಡು ಎಲೆಕೋಸು ಎಲ್ಲ ಇವ್ರ ತೋಟದ್ದೇನೆ. ಇದು ಬಾಳೆಕಾಯಿ, ಗೊಜ್ಜಿಗೆ ಹಾಕುವಂಥ ಬಾಳೆಕಾಯಿ, ಕಾಳು ಗೊಜ್ಜಿಗೆಲ್ಲ ಹಾಕ್ತಾರಲ್ಲ ಅದು. ಸ್ವಲ್ಪ ತೊಗರಿ ಕಾಳು ಕೊಟ್ಟು ಕಳಿಸಿದ್ದಾರೆ. ಇದು ನೆನೆಸ್ಬಿಟ್ಟು ಒಣಗಿಸಿದಾರಂತೆ. ಇದು ಬೇಳೆ ಮಾಡಬೇಕು. ಪಕ್ಕದಲ್ಲೇ ನಮ್ಮ ಮನೆ ಪಕ್ಕದಲ್ಲೇ ಮಿಷಿನ್ ಇದೆ, ಅಲ್ಲಿ ಬೇಳೆ ಮಾಡಿಕೊಡು ಅಂತ ಕೊಟ್ಟು ಕಳಿಸಿದ್ದಾರೆ. ಮತ್ತು ಕಳ್ಳೆನ ನನ್ನ ತಮ್ಮನೇ ಹೊರ್ಕೊಂಡು ತಗೊಂಬಂದಿದ್ದಾನೆ. ಸೋಮವಾರ ಸಂಜೆಗೆ ಮಾಡ್ತೀನಿ ನಾನು ಸಾಂಬಾರು, ಕರಳೆ ಸಾಂಬಾರು. ತರಕಾರಿ ಎಲ್ಲ ಹಾಕಿ, ಸೊಪ್ಪೆಲ್ಲ ಇದೆಯಲ್ಲ ಎಲ್ಲ ಹಾಕ್ಬಿಟ್ಟು ಮಾಡ್ತೀನಿ. ತುಂಬಾ ಒಳ್ಳೆಯದು ಕರಳೆ, ಅವಾಗವಾಗ ತಿಂತಾಯಿದ್ರೆ. ಇದಕ್ಕೆ ಮಳೆಗಾಲದಲ್ಲೇ ಜಾಸ್ತಿ ಸಿಗೋದು. ಒಂದು ಸ್ವಲ್ಪ ಹಣ್ಣು ಮೆಣಸಿನ್ಕಾಯಿ ಕೊಟ್ಟು ಕಳಿಸಿದ್ರು ನಮ್ಮಮ್ಮ. ಅಲ್ಲಿ ಮಳೆ ಬಂದ್ಬಿಡುತ್ತಲ್ಲ, ನೋಡ್ಕೊಳಕ್ಕಾಗಲ್ಲ, ನಾನು ಕೆಲಸಗಳು ಮಾಡ್ತಿರ್ತೀನಿ, ನೀನು ಒಣಗಿಸ್ಕೊ ಅಂತ ಅಂದ್ಬಿಟ್ಟು ಇಲ್ಲಿಗೆ ಕೊಟ್ಟು ಕಳಿಸಿದ್ದಾರೆ. ಇಷ್ಟು ತರಕಾರಿಗಳನ್ನು ಎತ್ತಿಟ್ಕೊತೀನಿ. ಪಾನಿಪುರಿದೊಂದು ಪ್ಯಾಕೆಟ್ ತಂದಿದ್ರು ನಮ್ಮ ಮನೆಯವರು, RG panipuri. ಅದರಿಂದ ನಮ್ಮ ಮಕ್ಕಳಿಗೆ ಪಾನಿಪುರಿ ಮಾಡಿಕೊಡು ಅಂತ ಅಂದರು. ಈಗ ಭಾನುವಾರ ಅಲ್ವಾ, ನಾನ್ ವೆಜ್ಜು ಕೂಡ ಇಲ್ಲ, ಇವತ್ತು ಬೇಜಾರು ಮಾಡ್ಕೊತಾರೆ ಅಂದ್ಬಿಟ್ಟು ಹೊಲ್ತವಿಂದ ಬಂದು ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಎಣ್ಣೆಗೆ ತೇಲ್ಸ್ಕೊಂಡು ಪಾನಿ ಪೌಡ್ರಿಂದ ಪಾನಿ ಕೂಡ ಮಾಡ್ಕೊಂಡಿದ್ದೀನಿ. ಒಂದು ಸಾರಿ ನೋಡ್ಕೊಂಬನ್ನಿ, ವೀಡಿಯೋ ಹಾಕಿದ್ದೀನಿ ಆಲ್ರೆಡಿ ನನ್ನ ಚಾನಲಲ್ಲಿ. RG panipuri ಕಿಟ್ಟಿಂದ ಯಾವ ರೀತಿ ಪಾನಿಪುರಿ ಮಾಡೋದು ಅಂತ ವೀಡಿಯೋ ಹಾಕಿದ್ದೀನಿ. ಬೇಕು ಅಂದರೆ ಕಮೆಂಟ್ ಮಾಡಿ, ಇನ್ನೊಂದು ಸರಿ ವೀಡಿಯೋ ಮಾಡಿ ಹಾಕ್ತೀನಿ. ಆಲೂಗೆಡ್ಡೆ ಬೇಯಿಸ್ಕೊಂಡು ಅದ್ರ ಜೊತೆಗೆ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಪಾನಿದ ಪೌಡ್ರ್ ಬರುತ್ತೆ, ಆ ಪೌಡ್ರ್ ಎಲ್ಲ ಹಾಕ್ಬಿಟ್ಟು ಪಾನಿಪುರಿ ಮಾಡಿದ್ದೀನಿ. ಹೊರಗಡೆ ತಿಂದರೆ ಅಷ್ಟು ಹೆಲ್ದಿಯಾಗಿರಲ್ಲ. ಮೊದಲೊಂದು ಸರಿ ನಾವು ಪಾನಿಪುರಿ ತಂದಾಗ ಕೂದಲೆಲ್ಲ ಸಿಕ್ಕಿತ್ತು. ಆದ್ದರಿಂದ ತುಂಬ ಅಸಹ್ಯವಾಗುತ್ತೆ ಈಗಂತೂ ಪಾನಿಪುರಿ ತಿನ್ನೋದಕ್ಕೆ. ಟೇಸ್ಟು ಕೂಡ ಅಷ್ಟು ಚೆನ್ನಾಗಿರಲ್ಲ. ಇದು ಪರವಾಗಿಲ್ಲ, ಬೆಸ್ಟ್ ಅಂತ ಹೇಳ್ಬೋದು. ಕ್ಲೀನಾಗಿ ನಾವೇ ಮಾಡೋದ್ರಿಂದ ಒಂದು ಸಮಾಧಾನವಾಗಿ ನಾವು ತಿನ್ಬೋದು, ಮಕ್ಕಳಿಗೂ ಕೂಡ ಕೊಡ್ಬೋದು. ಆದ್ದರಿಂದ ಮಕ್ಕಳಿಗೆ ನಮ್ಮ ಮನೆಯವರು ಒಂದೆರಡು ಪ್ಯಾಕೆಟ್ ತಂದು ಇಟ್ಬಿಡ್ತಾರೆ, ವಾರಕ್ಕೆ ಒಂದೊಂದು ಸರಿ ಈ ರೀತಿ ಮಾಡಿಕೊಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you so much. Video ನೋಡಿದ್ದಕ್ಕೆ ಧನ್ಯವಾದಗಳು.